ನಾಡಿನಾದ್ಯಂತ ಯುಗಾದಿ ಹಬ್ಬವನ್ನು ಇಂದು ಸಂಭ್ರಮದಿಂದ ಆಚರಿಸಲಾಗುತ್ತಿದ್ದು, ಶಿವಮೊಗ್ಗ ಜಿಲ್ಲೆಯಲ್ಲಿ ಯುಗಾದಿ ಹಬ್ಬವನ್ನು ಮತದಾನದ ಹಬ್ಬವನ್ನಾಗಿ ಮತದಾರರಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ನಗರದ ಪ್ರಮುಖ ಪ್ರದೇಶಗಳಿಗೆ ತೆರಳಿ ಬೀದಿ ನಾಟಕ, ಮತದಾರ ಜಾಗೃತಿ ಗೀತೆ, ಜಾನಪದ ಗೀತೆ, ಜಾನಪದ ನೃತ್ಯ ಹಾಗೂ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಕೇಳಿರಿ ಕೇಳಿರಿ ಶಿವಮೊಗ್ಗ ಜನರೇ, ಕಿವಿಗೊಟ್ಟು ಕೇಳಿ ನಮ್ಮ ಮಾತ. ಕೇಳಿರಿ ಕೇಳಿರಿ ಶಿವಮೊಗ್ಗ ಜನರೇ, ಕಿವಿಗೊಟ್ಟು ಕೇಳಿ ನಮ್ಮ ಮಾತ. ಮನಸ್ಸಿಟ್ಟು ಕೇಳಿ ನಮ್ಮ ಮಾತ, ಮನಸ್ಸಿಟ್ಟು ಕೇಳಿ ನಮ್ಮ ಮಾತ. ಭಾರತ ಚುನಾವಣಾ ಆಯೋಗ.
ಮತದಾರರು ಕಡ್ಡಾಯವಾಗಿ
ದೂರದರ್ಶನದೊಂದಿಗೆ ಮಹಾನಗರ ಪಾಲಿಕೆ ಆಯುಕ್ತ ಮಾಯಣ್ಣ, ಶಿವಮೊಗ್ಗ ಮಹಾನಗರ ಪಾಲಿಕೆ ಮತದಾರರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿಶಿಷ್ಟ ವಿನೂತನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಯುಗಾದಿ ಹಾಗೂ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದರು.
ಗೈಡ್ಲೈನ್ ಸ್ಲಿಪ್ ಅಂತ ಅಂತ ಆ ನಿಮ್ಮ ಮತಗಟ್ಟೆ ಎಲ್ಲಿ ಬರುತ್ತೆ ಅಂತ ಮಾಹಿತಿ ಇರ್ಬೋದು. ಇಡೀ ಪ್ರಜಾಪ್ರಭುತ್ವದ ಮತದಾನದ ಹಬ್ಬವನ್ನು ನಾವು ನಿಜವಾದಂಥ ಹಬ್ಬದ ರೀತಿಯಲ್ಲೇ ಆಚರಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇದ್ದೇವೆ.
ಯುಗಾದಿ ಸಂಭ್ರಮದ ದಿನನೂ ಕೂಡ ನಾವು ಎಲ್ಲೆಡೆ ಎಲ್ಲೆಲ್ಲಿ ಜನ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಸೊ ಅಲ್ಲೆಲ್ಲರೂ ಕೂಡ ನೃತ್ಯವನ್ನು ಮಾಡೋದ್ರ ಮೂಲಕ ಮತದಾನದ ಜಾಗೃತಿಯ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ.
ನೃತ್ಯ ಕಲಾವಿದ ಶಶಿಕುಮಾರ್, ಜಿಲ್ಲೆಯಲ್ಲಿ ಶೇಕಡ ನೂರರಷ್ಟು ಮತದಾನವಾಗಬೇಕು ಎಂಬ ನಿಟ್ಟಿನಲ್ಲಿ ನೃತ್ಯದ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಇದಕ್ಕೆ ಜಿಲ್ಲಾಡಳಿತ ಆಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಎಲ್ಲರೂ ಕೂಡ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮಗೆ ಅನುಪಮ ಮೇಡಮ್ ಅವರು ಇದರ ಮಾರ್ಗದರ್ಶನವನ್ನು ತೋರಿಸ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಇದೇ ರೀತಿ ಸ್ಪಂದನೆ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ಸಲದ ಶಿವಮೊಗ್ಗದ ಮತದಾನ ಹಂಡ್ರೆಡ್ ಪರ್ಸೆಂಟ್ ಆಗಬೇಕು ಅಂತ ಅಂದರೆ ನೀವೆಲ್ಲರೂ ಕೂಡ ಮೇ ಏಳನೇ ತಾರೀಕು ಬಂದು ತಪ್ಪದೆ ಮತಗಟ್ಟೆಗೆ ಬಂದು ನೀವು ಮತದಾನ ಮಾಡೋದ್ರ ಮೂಲಕ ಶಿವಮೊಗ್ಗದ ಹಂಡ್ರೆಡ್ ಪರ್ಸೆಂಟ್ ಮತದಾನವನ್ನು ಮಾಡಬೇಕು ಅಂತ ನಾನೆಲ್ಲ ಕೇಳ್ಕೊತೀನಿ.
ಮತ್ತೋರ್ವ ಕಲಾವಿದ ವಿನಯ್, ಕಲಾ ಪ್ರದರ್ಶನದ ಮೂಲಕ ಜನರಲ್ಲಿ ಮತದಾನದ ಮಹತ್ವ ಕುರಿತು ಅರಿವು ಮೂಡಿಸುತ್ತಿದ್ದೇವೆ ಎಂದು ಹೇಳಿದರು.
ಯುಗಾದಿ ಹಬ್ಬ ಯುಗಾದಿ ಹಬ್ಬದ ಮೂಲಕ ನಾವು ಮತ ಜ ಮತದಾನದ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಜನ ಸೇರ್ತಾರೋ ಅಲ್ಲೆಲ್ಲ ಕೂಡ ಹೋಗ್ಬಿಟ್ಟು ನಮ್ಮ ನೃತ್ಯದ ಮೂಲಕ ನಾವು ಮತದಾನದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಮತದಾನ ಮಾಡಿ.